ಸಾಧ್ಯ ಆಗುತ್ತೆ. ನೀವು ಬರೀ ಬುಕ್ಕಲ್ಲಿದೆ ಅದನ್ನ ಬಂದು ನನಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತಂದಾಗ ನೀವು ಅದ್ರ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಬಂದಿದ್ದೀರಾ ಅಂತ ನನ್ಗೆ ಅವಾಗ ಅನ್ಸಲ್ಲ. ಆಮೇಲೆ ಫೀಲ್ಡ್ ವರ್ಕ್ ಅಲ್ಲಿ ನೀವು ಯಾರ್ಯಾರು ನೀವು ಇನ್ವಾಲ್ವ್ ಮಾಡ್ಕೊತೀರಾ, ವಾಸ್ತವವಾಗಿ ಏನಿದೆ ಅಂತ ತಿಳ್ಕೊಬೇಕು. ಯಾವ್ಯಾವ ಇಲಾಖೆಗಳು ನಿಮ್ಗೆ ರೋಲ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು, ಡ್ಯೂಟೀಸ್ ಏನು, ಯಾಕೆ ಅದರ ಅವಶ್ಯಕತೆ ಇದೆ ಅಂತ ಕೇಳಿ ಕೇಳಿ ಒಂದು ರಿವ್ಯೂ ಆಗುತ್ತೆ ಅಷ್ಟೇ. ಆಮೇಲೆ ನಮಗೂ ಕೂಡ ನೀವು ಎಷ್ಟು ಚೆನ್ನಾಗಿ ಹೋಮ್ವರ್ಕ್ ಮಾಡ್ತೀರಾ, ನಿಮ್ಗೆ ಎಷ್ಟು ಸೋಷಿಯಲ್ ಕನ್ಸರ್ನ್ ಇರುತ್ತೆ, ಯಾವ ರೀತಿ ನೀವು ಆ ಪ್ರೋಗ್ರಾಮ್ ನ ಸಕ್ಸಸ್ ಮಾಡ್ಬೇಕಂದ್ರೆ ನೀವು ಎಫರ್ಟ್ಸ್ ಎಷ್ಟು ಹಾಕ್ತೀರಾ, ಅವೆಲ್ಲ ಈ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲೇ ಗೊತ್ತಾಗುತ್ತೆ ಅಂತಲ್ಲ. ನೀವು ಓಡಾಡ್ತಾ ಇದ್ರೆ ಮಾಧ್ಯಮನೇ ನಿಮಗೆ ಪ್ರಚಾರ ಮಾಡುತ್ತೆ, ಈ ಇಲಾಖೆ ಈ ಇಲಾಖೆ ಇಂಥ ಕಾರ್ಯಕ್ರಮ ಮಾಡಿದ್ದಾರೆ, ಇಂಥ ಜಾಗದಲ್ಲಿ ಮಾಡಿದ್ದಾರೆ, ಅದು ಯಶಸ್ವಿ ಆಗುತ್ತೆ ಇಲ್ವಾ. ಒಂದ್ಸತಿಗೆ ಆ ಪ್ರಯತ್ನ ಯಶಸ್ವಿ ಆಗಲ್ಲ. ಸೈಮಲ್ಟೇನಿಯಸ್ ಆಗಿ ಅಥವಾ ಅದನ್ನ ಹಿಂದೆ ಹಿಂದೆ ನೀವು ಪ್ರಯತ್ನ ಮಾಡಿದಾಗ ಆ ಪ್ರೋಗ್ರಾಮ್ ಅಟ್ಲೀಸ್ಟ್ ಅವೇರ್ನೆಸ್ ಬರುತ್ತೆ. ಅವೇರ್ನೆಸ್ ಫಸ್ಟ್ ಇಂಪಾರ್ಟೆಂಟ್, ಅವೇರ್ನೆಸ್ಗೆ ಪ್ರಿಯಾರಿಟಿ ಕೊಡಿ. ಅದಾದ್ಮೇಲೆ ಏನೇ ಸರ್ಕಾರದ ಬೆನಿಫಿಟ್ಸ್ ಯಾರಿಗೆ ಅದರ ಅವಶ್ಯಕತೆ ಇದೆ ಮುಟ್ಟೋದಕ್ಕೆ ನಿಮ್ಮ ಸಹಕಾರ ಇದ್ದಾಗೆ ಮಾಡಿದಾಗ ಇದೇ ಅರ್ಥ ಮಾಡ್ಕೋತಾರೆ, ಬರ್ತಾರೆ, ಬರೋದು ಮಾಡೋಣ ಅಂತ ಅಂದಾಗ ಅದು ನ್ಯಾಯ ಕೊಟ್ಕೊಂಡಲ್ಲ. ಇದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಒಳ್ಳೆ ಆಫೀಸರ್ಸ್ ಇರ್ತೀರಾ, ಒಬ್ರು ಪ್ರೋ ಆಕ್ಟಿವ್ ಇರ್ತೀರಾ, ಒಬ್ರು ಹಿಂದೆಲ್ಲ ಕೆಲಸ ಮಾಡ್ತೀರಾ, ಒಬ್ಬೊಬ್ಬರಿಗೆ ಒಂದೊಂದು ಐಡಿಯಾಲಜೀಸ್ ಮೇಲೆ ಕೆಲಸ ಮಾಡ್ತಾ ಇರ್ತೀರಾ. ಅದಕ್ಕಿಂತ ನನ್ನ ಕನ್ಸರ್ನ್ ಏನಂದ್ರೆ, ನೀವು ಎಷ್ಟಾದ್ರೆ ಅಷ್ಟು ಈ ಮಾಹಿತಿನ ತಗೊಳ್ಳಿ, ಅವೇರ್ನೆಸ್ ಕೊಡಿ ಫಸ್ಟ್. ಒಂದೇ ಇಲಾಖೆ ಒಬ್ಬರಿಗೆ, ಎರಡು ಇಲಾಖೆ, ಮೂರು ಇಲಾಖೆ ಜೊತೆಯಲ್ಲಿ ಹೋಗಿ ಅದ್ರ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು, ನಿಮ್ಮ ವಿಚಾರಕ್ಕೂ ಪ್ರಚಾರ ಆಗ್ಬೇಕು. ಆ ಒಂದು ಕನ್ಸರ್ನ್ ಇಟ್ಕೊಂಡಾಗ ನೀವು ಕೇಳಿದ ಮೀಟಿಂಗ್ ನಲ್ಲಿ ನೀವೇ ಎಷ್ಟು ಕಳ್ಕಳಿಯಾಗಿ ಬರ್ತೀರಾ, ಪ್ರಿಪೇರ್ ಆಗಿ ಯಾವ ವಿಚಾರ ಪ್ರೆಸೆಂಟ್ ಮಾಡ್ಬೇಕು, ಈ ವಿಚಾರದ ಬಗ್ಗೆ ನಾನು ಮಾಹಿತಿ ಕೊಡ್ಬೇಕು. ಯಾವಾಗ ನೀವು ಈ ಹೋಮ್ವರ್ಕ್ ಮಾಡ್ಕೊಳ್ಳಲ್ಲ, ನಿಮ್ಗೆ ಏನ್ ಎದುರಿಸ್ತಾರೋ ಅಂತ ಒಂದು ಮನ್ಸು ನಿಮಗೆ ಬರುತ್ತೆ. ಟೂ ಮಂತ್ಸ್ ತ್ರೀ ಮಂತ್ಸ್ ಅಲ್ಲಿ ಒಂದು ಪ್ರೋಗ್ರೆಸ್ ಎಲ್ಲಿ, ನಿಮ್ದು ಪ್ರೋಗ್ರೆಸ್ ಎಲ್ಲಿದೆ, ಯಾವ ಹಂತದಲ್ಲಿ ಆ ಪ್ರೋಗ್ರೆಸ್ ಆಗಿದೆ, ಅದರಿಂದ ಉಪಯೋಗ ಏನಾಯ್ತು, ನಿಮ್ ಪ್ರಯತ್ನ ಏನು, ಸಕ್ಸಸ್ ಏನಾಗಿದೆ, ಸಕ್ಸಸ್ ರೇಟ್ ಎಷ್ಟು ನೋಡಕ್ ಆಗ್ತಾ ಇದೆ, ಸರ್ಕಾರದ ಏನಿತ್ತು ಕಾಂಟ್ರಿಬ್ಯೂಷನ್ ಏನಿತ್ತು, ಇಂಥವೆಲ್ಲಾನು ಕೂಡ ನೀವು ತಿಳ್ಕೊಂಡು ನೀವು ಆ ಜನಕ್ಕೆ ಎಜುಕೇಟ್ ಮಾಡೋದಕ್ಕೆ ಒಂದು ವೇದಿಕೆಯಲ್ಲಿ ಮಾಡ್ಕೊಂಡಾಗ, ಒಂದು ಪ್ರೋಗ್ರಾಮ್ ನ ನೀವು ಕಂಡಕ್ಟ್ ಮಾಡಿದಾಗ ಖಂಡಿತವಾಗ್ಲೂ ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗ್ತೀವಿ. ಇದ್ರ ಬೆನಿಫಿಟ್ಸ್ ತಗೊಂಡು ಅಮಾಯಕರು ಇನ್ನೋಸೆಂಟ್ಸ್ ಬೆನಿಫಿಟ್ಸ್ ತಗೋಬೇಕು ಅಂತ ನನಗೆ ಅನ್ಸುತ್ತೆ. ಯಾರು ಎಜುಕೇಟ್ ಆಗಿರ್ತಾರೆ, ಯಾರು ಇದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ ಅವರೇ ಬರೋದು. ನೆಕ್ಸ್ಟ್ ಟೈಮ್ ಇನ್ನೊಬ್ರು ಅವ್ರನ್ನೇ ಕರ್ಕೊಂಡ್ ಬರೋದು, ಅವ್ರ ತಿಳುವಳಿಕೆಯಿಂದ ಅವ್ರು ಬಂದಿದ್ದಾರಲ್ಲ, ನಮ್ಗೆ ತುಂಬಾ ಕಡಿಮೆ ಟಾರ್ಗೆಟ್ಸ್ ಇದಾವೆ, ಸ್ವಲ್ಪ ಬೆನಿಫಿಷರೀಸ್ ಇದೆ, ಮಾಡಿದ್ರೆ ಆಯ್ತು, ಆ ಥರ ಮಾಡ್ತೀವಿ. ಕಾರ್ಯಕ್ರಮ ಗೊತ್ತಿರ್ಲಿ, ಗೊತ್ತಿದ್ದಾಗ ನಾಳೆ ಅದ್ರ ಬೆನಿಫಿಟ್ಸ್ ಯಾರೋ ಹತ್ತು ಜನ ತಗೋತಾರೆ, ಅದಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡಿ ಅಂತ ನನ್ನ ಕನ್ಸರ್ನ್. ನಿಮ್ಗೆ ಆ ಒಂದು ವಿಚಾರದಲ್ಲಿ ಕನ್ಸರ್ನ್ ಬರಬೇಕು, ಆಮೇಲೆ ರೆಸ್ಪಾನ್ಸಿಬಲ್ ಆಗಿ ನೀವು ನಿಮ್ಮ ಕೆಲಸಗಳನ್ನ ಮಾಡುವಂಥದ್ದನ್ನ ಕಲಿಬೇಕು.
ನಾವು ನಿಮ್ಮನ್ನ ಯಾವಾಗ ಮೀಟಿಂಗ್ ಕರೆದಾಗ ಬೈಯೋದಿಲ್ಲ, ರಿವ್ಯೂ ಆಗೋದಿಲ್ಲ, ಸಾಧನೆ ಆಗಲ್ಲ, ಗುರಿ ಮುಟ್ಟಲ್ಲ. ನಾವು ಯಾವತ್ತೂ ಕನ್ಸರ್ನ್ ಇರಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಕನ್ಸರ್ನ್ ಇದ್ದರೆ ನೀವು ಅದರಲ್ಲಿ ಅಚೀವ್ಮೆಂಟ್ಸ್ ನೋಡೋಕ್ಕಾಗುತ್ತೆ. ಸೋಷಿಯಲ್ ಕನ್ಸರ್ನ್ ಇದ್ದಾಗ ಅಚೀವ್ಮೆಂಟ್ ನೋಡೋಕ್ಕಾಗತ್ತೆ. ಅಟ್ಲೀಸ್ಟ್ ನಿಮಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ, ಕೆಲಸ ಮಾಡಿದೀನಿ, ಇದರಿಂದ ಉಪಯೋಗ ಆಯಿತು, ಈ ಮೀಟಿಂಗ್ ಸಕ್ಸಸ್ ಮಾಡಿದೀನಿ, ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ ಅಂತ. ಅದಕ್ಕೆ ಎಲ್ಲ ಇಲಾಖೆಗಳು ಯಾವ ರೀತಿ ನಿಮ್ಮ ಕಾರ್ಯವೈಖರಿಯನ್ನು ದಯಮಾಡಿ ಬದಲಾವಣೆ ಮಾಡಿ, ಬದಲಾವಣೆ ಮಾಡ್ಕೊಳ್ಳಿ, ಮಾಡ್ಕೊಂಡು ನೋಡಿ. ಅವಾಗ ನಿಮ್ಗೆ ಎಷ್ಟು ಉತ್ಸಾಹ ಇರುತ್ತೆ. ಅವಾಗ ನೋಡಿ ಆ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಳ್ಳೋಕೆ ಎಷ್ಟು ಜನ ಬರ್ತಾರೆ, ಅದರಿಂದ ಉಪಯೋಗ ಎಷ್ಟು ಜನ ಮಾಡ್ತಾರೆ, ಅದರ ಬೇಡಿಕೆ ಏನಿದೆ, ಅದ್ರ ಇಂಪಾರ್ಟೆನ್ಸ್ ನೀವು ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ನೀವು ಆ ಕಾರ್ಯಕ್ರಮಗಳನ್ನ ತಗೊಂಡು ಜನಸಾಮಾನ್ಯರ ಮಧ್ಯೆ, ರೈತರ ಮಧ್ಯೆ, ವಿದ್ಯಾರ್ಥಿಗಳ ಮಧ್ಯೆ ಹೋಗ್ಬೇಕು ಅಂತ ನಾನು ಕಳ್ಕೊಳ್ಳಿ. ಅದನ್ನ ನೀವು ನೆಕ್ಸ್ಟ್ ಟೂ ಮಂತ್ಸ್ ಅಲ್ಲಿ, ತ್ರೀ ಮಂತ್ಸ್ ಅಲ್ಲಿ ಮತ್ತೆ ಕೆ ಡಿ ಪಿ ಮೀಟಿಂಗ್ ಮಾಡುವಷ್ಟರಲ್ಲಿ ನೀವು ಪಾಸಿಟಿವ್ ರಿಸಲ್ಟ್ಸ್ ತಗೊಂಡು ಬಂದಾಗ ಖುಷಿ ಆಗುತ್ತೆ, ಅಪ್ರಿಷಿಯೇಟ್ ಮಾಡ್ತೀವಿ. ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಇಂದ ಯಾವ ಇಲಾಖೆ ಅದನ್ನ ಯಶಸ್ವಿಯಾಗಿ ಫುಲ್ಫಿಲ್ ಮಾಡಿದ್ರೆ, ನ್ಯಾಷನಲ್ ಫೆಸ್ಟಿವಲ್ಸ್ ಇಂದ ನಾವೇ ನಿಮ್ಮನ್ನ ಸನ್ಮಾನ ಮಾಡ್ತೀವಿ. ನಿಮಗೆ ಅದು ಆಸಕ್ತಿ ಬರಬೇಕು, ಕಳಕಳಿ ಕೂಡ ಇರಬೇಕು ಅಂತ ನಾನು ಹೇಳ್ತೀನಿ. ಕೆ ಡಿ ಪಿ ಮೀಟಿಂಗ್ ನಾವು ಈ ದಿನ ಕೆ ಡಿ ಪಿ ಮೀಟಿಂಗ್ ಅನ್ನ ಮಾಡಿರೋ ಉದ್ದೇಶ ಎಲ್ಲ ಇಲಾಖೆಗಳ ಪ್ರೋಗ್ರೆಸ್ ಅನ್ನ ರಿವ್ಯೂ ಮಾಡಬೇಕು. ಕೆಲವೊಂದು ಸೂಕ್ಷ್ಮ ವಿಚಾರಗಳಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ರೈತರಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ಕುಡಿಯುವ ನೀರಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು, ರಸ್ತೆಗಳು, ಎಲ್ಲ ವಿಚಾರದಲ್ಲೂ ಕೂಡ ತಾಲೂಕು ಹಂತದಲ್ಲಿ ಏನಾಗಿದೆ ಅಂತ, ಕಳೆದ ಮೂರು ತಿಂಗಳಲ್ಲಿ, ಐದು ತಿಂಗಳಲ್ಲಿ ಪ್ರೋಗ್ರೆಸ್ ಏನಾಗಿದೆ, ಸೊ ಯಾವ ಹಂತದಲ್ಲಿದೆ, ಯಾವ ಸ್ಟೇಜಲ್ಲಿದೆ, ಮತ್ತೆ ಅದಕ್ಕೆ ಯಾವ ಪ್ರಯತ್ನ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಒಂದು ರಿವ್ಯೂ ಮಾಡಿದ್ದೀವಿ. ಎಕ್ಸೆಪ್ಟ್ ರೆವಿನ್ಯೂ ಬಿಟ್ಟಿದ್ದೀವಿ. ರೆವಿನ್ಯೂದು ಮತ್ತೆ ಆರ್ ಡಿ ಪಿ ಆರ್ದು ಎರಡೂ ಕೂಡ ಇಶ್ಯೂಸ್ ಜಾಸ್ತಿ ಇದೆ. ಸೊ ಅದಕ್ಕೆ ಒಂದು ಪ್ರತ್ಯೇಕವಾಗಿ ಎರಡು ಮೂರು ಗಂಟೆ ಕಾಲ ಸಭೆಗೆ ಕಾಲಾವಕಾಶ ಬೇಕು ಅನ್ನೋದಕ್ಕೆ ಅವೆರಡು ಹೊರತುಪಡಿಸಿ ಮಿಕ್ಕಿದ ಎಲ್ಲ ಇಲಾಖೆಗಳ ರಿವ್ಯೂ ಆಗಿದೆ. ಸೊ ಆಲ್ಮೋಸ್ಟ್ ಕೆಲವೊಂದು ಇಲಾಖೆಗಳನ್ನ ನಾವು ರಿವ್ಯೂ ಮಾಡಿದ್ರಿಂದ ಎಲ್ಲ ಆಫೀಸರ್ಸು ಮುಂದಿನ ದಿನಗಳಲ್ಲಿ ಅವರವರ ಜವಾಬ್ದಾರಿಗಳನ್ನ ಅರ್ಥ ಮಾಡಿಕೊಂಡು, ಸೊ ಅವ್ರ ಡ್ಯೂಟೀಸ್ನ ಎಕ್ಸಿಕ್ಯೂಟ್ ಮಾಡುವಂಥದ್ರಲ್ಲಿ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ಪ್ರೋಗ್ರೆಸ್ ಇಂದ ಬರಬೇಕು ಅಂತ ಹೇಳಿರೋದ್ರಿಂದ ಅಲರ್ಟ್ ಆಗ್ತಾರೆ. ಸೊ ಕೆಲವೊಂದು ಕಾರ್ಯಕ್ರಮಗಳ ಅವಶ್ಯಕತೆನೂ ಇರೋದ್ರಿಂದ ಅವರಿಗೆ ನಾವು ಒಂದು ರಿವ್ಯೂ ಮಾಡ್ತಾ ಒಂದು ಮೆಸೇಜ್ ಕೂಡ ಕೊಟ್ಟಿದ್ದೀವಿ. ಯಾವ್ಯಾವ ಇಲಾಖೆಯದು ಏನೇನು ಕೆಲಸ ಪೆಂಡಿಂಗ್ ಇದೆ, ಯಾವ ಟೈಮ್ ಲಿಮಿಟಲ್ಲಿ ಕಂಪ್ಲೀಟ್ ಮಾಡಬೇಕು, ಯಾವ ರೀತಿ ಹೋಮ್ವರ್ಕ್ ಮಾಡಬೇಕು, ಕೆಲಸ ಮಾಡಬೇಕು, ಅದು ರೈತರಿಗೋ ವಿದ್ಯಾರ್ಥಿಗಳ ಹಂತದಲ್ಲಿ ವಿದ್ಯಾರ್ಥಿಗಳಿಗೋ ಜನಸಾಮಾನ್ಯರಿಗೆ ಮುಟ್ಟುವಂಥ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಆಫೀಸರ್ಸ್ ಇಂದ ಮಾಹಿತಿ ತಗೊಂಡು ಇನ್ನೂ ಸ್ವಲ್ಪ ಚುರುಕಾಗಿ ಅವ್ರ ಕಾರ್ಯವೈಖರಿ ಇರಬೇಕು ಅನ್ನುವಂಥದ್ದನ್ನ ನಾನು ಸಭೆಯಲ್ಲಿ.
ಹೇಳುವಂಥದ್ದನ್ನ ಮಾಡಿದ್ವಿ,
ಮೇಡಮ್, ಈಗ ಲೇಬರ್ ಆಫೀಸು ಮತ್ತು ಸುಮಾರು ಡಿಪಾರ್ಟ್ಮೆಂಟ್ ಅವ್ರು ಬಂದಿಲ್ಲ ಅಂತ ಅವ್ರ ಮುಂದಿನ ಮೇಲೆ ಅವ್- ಅವ್ರ ಮೇಲೆ ವಿರುದ್ಧವಾಗಿ ಏನು ಕ್ರಮ ತೆಗೆದುಕೊಳ್ತಾರೆ?
ಹೇಳಿದೀವಿ ಅದನ್ನ. ತಹಸೀಲ್ದಾರ್ ಅವರು ಯಾವುದೇ ಒಂದು ಇಲಾಖೆ ಬಂದಿಲ್ಲದೆ ಇರುವಂತ ಇಲಾಖೆ ಬಗ್ಗೆ ಮಾಹಿತಿ ತಗೊಳ್ತಾರೆ, ಅವ್ರಿಗೆ ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡುತ್ತಾರೆ. ಸೊ ಡಿಸ್ಟ್ರಿಕ್ಟ್ ಆಫೀಸರ್ ಹಂತದಲ್ಲಿ ತಹಸೀಲ್ದಾರ್ ಮಾತಾಡಿ ಅಂತ ಹೇಳಿದೀವಿ ನಾವು. ఎవరు ఏం కావాలో చేస్తా ఉండొచ్చు, మీరు వద్దంటారు. కానీ ఇప్పుడు నక్కొని వచ్చినారు కదా, నేను నక్కొని నక్కొనే మాట్లాడాను. చెప్పండి.
ಇಲ್ಲ ಮೇಡಮ್, ಬೇಜಾರಲ್ಲಿ ಬಂದಿದ್ವಿ. ಆದ್ರೂ ಹಾ ಹೌದು, ಆದ್ರೂ ನಕ್ಕೊಂಡು ಬಂದ್ವಿ.
ಬೇಜಾರಾಗಿದೆ.
ಬೇಜಾರಲ್ಲಿ.
ಹಾ, ನೀವು ಎಲ್ಲೋದ್ರೂನು ಎಲ್ಲೋದ್ರೂನು ಕೂಡ ಸಮಸ್ಯೆಗಳ ಪರವಾಗಿ ಹೋಗೋದು ಸತ್ಯನೇ. ಸಾಮಾಜಿಕ ಕಳಕಳಿ ಇದೆ ಅನ್ನುವಂಥದ್ದನ್ನ ವ್ಯಕ್ತಪಡಿಸೋದು ತಪ್ಪಲ್ಲ. ಯಾವುದೇ ಒಂದು ವಿಚಾರಕ್ಕೆ ಎಲ್ಲಿ ಸಮಸ್ಯೆ ಇರುತ್ತೆ ಅಲ್ಲಿ ನೀವು ಧ್ವನಿ ಎತ್ತೋದು, ಒಗ್ಗಟ್ಟಿಂದ ಸಂಘಟನೆ ಮಾಡೋದು, ಅವ್ರ ಪರವಾಗಿ ನಿಲ್ಲೋದು, ಕಷ್ಟದಲ್ಲಿರೋರ್ ಪರವಾಗಿ ನಿಲ್ಲೋದು ಯಾರೇ ತಪ್ಪಲ್ಲ. ಆ ಅದನ್ನ ನೀವು ಯಾವ ರೀತಿ ಪ್ರಯತ್ನ ಮಾಡಿ ಯಶಸ್ವಿ ಆಗಿದ್ದೀರಾ ಅದು ತುಂಬಾ ಮುಖ್ಯ. ನೀವು ಸಮಸ್ಯೆ ತಗೊಂಡ್ ಬರೋದು, ಲೆಟರ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅದಾದ್ಮೇಲೆ ಇಷ್ಟು ಜನ ಇನ್ವಾಲ್ವ್ ಆದ್ಮೇಲೆ ಆ ಸಮಸ್ಯೆ ಬಗೆಹರಿದಿದ್ಯಾ ಅಂತ ನೀವು ಫಾಲೋ ಅಪ್ ಮಾಡ್ತೀರಲ್ಲ, ಅದು ಬಹಳ ಮುಖ್ಯ. ಆ ನೆಕ್ಸ್ಟ್ ಸ್ಟೇಜ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾ ಹೋಗಿ. ಸಂಘಟನೆಯಲ್ಲಿ ಇದ್ದೀರಾ ಅಲ್ವಾ ನೀವು, ಯಾವಾಗ ನಿಮ್ಗೆ ಸಂಘಟನೆಯಲ್ಲಿರೋರ್ಗೆ ಫಸ್ಟ್ ಡೇ ಇರೋ ಉತ್ಸಾಹ ನೆಕ್ಸ್ಟ್ ಡೇ ಇರಲ್ಲ. ನೆಕ್ಸ್ಟ್ ಡೇಗೆ ನಿಮ್ಗೆ ಜಾಸ್ತಿ ಉತ್ಸಾಹ ಇರ್ಬೇಕು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಫಸ್ಟ್ ಡೇ ಬರೀ ಕಂಪ್ಲೇಂಟ್ ಬಗ್ಗೆ ನಿಮ್ಗೆ ಕಳ್ಕಳಿ ಇರುತ್ತೆ. ಕಂಪ್ಲೇಂಟ್ ಆದ್ಮೇಲೆ ಅದ್ರ ದಾರಿ ಏನು, ಪರಿಹಾರ ಏನು, ಅದನ್ನ ಹೆಂಗೆ ಬಗೆಹರಿಸ್ಬೋದು, ಆ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ನೀವು ನಿಜವಾಗ್ಲೂ ಇದಕ್ಕೆ ಎಷ್ಟು ಟೈಮ್ ಕೊಡ್ತೀರಾ, ಹೌದಲ್ವಾ? ಒಂದಿನ ಎರಡ್ ದಿನ ನಿಮ್ಗೆಲ್ಲ ಕಾಲಾವಕಾಶ ಕೊಡ್ತೀರಲ್ಲ ಸಂಘಟನೆ, ಯಾವಾಗಾದ್ರೂ ಅದನ್ನು ಮಾಡಿ ನೋಡಿ, ನಿಮ್ಗೆ ಅವತ್ ಸಿಗೋ ಖುಷಿ, ಸಮಾಧಾನ ನಿಮ್ಗೆ ಎಷ್ಟು ನಿಮ್ಗೆ ಅವತ್ತು ಈ ಕೆಲ್ಸದಲ್ಲಿ ಯಶಸ್ಸು ನೋಡಿದಾಗ ನಿಮ್ಗೆ ಆಗುವಂತ ಸ್ಯಾಟಿಸ್ಫ್ಯಾಕ್ಷನ್ ಇನ್ಯಾವ್ದ್ರಲ್ಲೂ ಆಗಲ್ಲ. ನೋಡಿ,
ಆ ಯಶಸ್ಸಿಗೆ ನಾವು ಹೋರಾಡ್ತಾ ಇದ್ದೀವಿ.
ಏನ್ ಏನ್ ಜ್ವರನ ಡ್ರಿಪ್ ಹಾಕೊಂಡಿದ್ಯಾ?
ಹ್ಞೂ ಮೇಡಮ್.
ಹಾ, ಜ್ವರನ ಜ್ವರ ಇರೋರ್ನ ಪ್ರೊಟೆಸ್ಟ್ ಮಾಡಕ್ ಬಿಟ್ಟಿದೀರಾ?
ಅವರೆಲ್ಲ ತುಂಬಾ ಗಲಾಟೆ ಮಾಡ್ಕೊಂಡು ಕುತ್ಕೊಂಡು ಮತ್ತೆ ನಲವತ್ತು ಜನ ಬಂದ್ಬಿಟ್ಟಿದ್ದಾರೆ.
ಇಪ್ಪತ್ತು ಜನ ಏನೋ ಕವರ್ ಆಗಿದ್ರಂತೆ ಮೇಡಮ್ ಮೊನ್ನೆ ಸುಬ್ರಹ್ಮಣ್ಯ ಯಾವುದೋ ಅಂಬೇಡ್ಕರ್ ಭವನಕ್ಕೆ ಅಂಗನವಾಡಿ ಕೇಳಿದ್ದಕ್ಕೆ
ಹಾಸ್ಪಿಟಲ್ ತೋರಿಸಿ
ಯಾರು?
ಆ ಗೋಪಿ, ಆ ಮೆಂಬರ್ ಕಿರುಬಳಂಗಿ ಪಂಚಾಯತಿ
ಊರ್ಲಲ್ಲಿ ಆ ಗೋಪಿ ಅಂತ ಸದಸ್ಯರು ಅವರೆಲ್ಲ ಸೇರ್ಕೊಂಡು ಹೊಡೆಯಕ್ ಬಂದು ಇಪ್ಪತ್ತ್ ಮೂವತ್ತು ಜನ
ಅವ್ನು ಗೋಪಿ ಮೇಡಮ್.
ಎತ್ಕೊಂಡು ಹೋಗಿ ನಾವು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ ಮೊನ್ನೆ.
ವೆಂಕಟರಾಮು ನನ್ನ ಹತ್ರ ಇರ್ತಾರೆ, ನಾಳೆ ಆಯಣ್ಣನು ನನ್ನ ಹತ್ರ ಇರ್ತಾರೆ. ನೀವು ಇರ್ತೀರಾ, ನೀವು ಇರ್ತೀರಾ.
ಅಲ್ಲ ಮೇಡಮ್, ನಿಮ್ಗೆ ತುಂಬಾ ಫೇವರ್ ಆಗಿ ಬಲಗೈ ಬಂಟಾಗಿದ್ದವರಲ್ಲ ಅಲ್ಲ ಅವರ, ಮತ್ತೆ ಯಾರು? ಓ ಹೆಂಗಪ್ಪ ಅವನೇ కదా నివేక్షిస్తాను.
ಅವ್ರಿಗೆ ಆಗಿರ್ತಕ್ಕಂಥ.
ಇರೋ ಮ್ಯಾಟ್ರ್ ಏನಂತಂದ್ರೆ
ನೋಡಪ್ಪ, ನಮ್ ಜೊತೆ ಇದ್ದಾಗ ನಾವ್ ಅವ್ರಿಗೆ ಏನಾದ್ರೂ ಇಂಥ ದಾರಿಯಲ್ಲಿ ನಡೆದಾಗ ಬುದ್ಧಿ ಹೇಳೋದೇ, ನಾವು ಬುದ್ಧಿ ಹೇಳೋದೇ ಹೇಳಿರ್ತೀವಿ. ವೆಂಕಟ್ರಾಮ್ ಮಾಡ್ಲಿ, ನೀವ್ ಮಾಡ್ಲಿ, ಇನ್ನೊಬ್ರು ಮಾಡ್ಲಿ, ನಾವ್ ಯಾರನ್ನು ಏನು ಆ ವಿಚಾರದಲ್ಲಿ ಏನೋ ನಮ್ ಜೊತೆ ಇರ್ತಾರೆ, ಅವ್ರಿಗೇನೋ ಮೆಂಬರ್ ಆಗಿರ್ತಾರೋ ಅಥವಾ ಭಾಗದಲ್ಲಿ ಮುಖಂಡರಾಗಿರ್ತಾರೋ, ಏನೋ ಕಷ್ಟ ಇರುತ್ತೆ ಊರುಗಳಲ್ಲಿ ತಗೋತಾರೆ, ಆ ಕಷ್ಟ ಸುಖಕ್ಕೆ ಬಂದಿರ್ತಾರೆ ಅಂತ ನಾವ್ ಅನ್ಕೊಂತಾ ಇರ್ತೀವಿ. ಮತ್ತ ಅದ್ರ ಹಿಂದೆ ಏನ್ ಮಾಡ್ತಾರೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ನಿಮಗ್ ಕೋಪ ಇರೋದೇನು ಯಾವ ವಿಚಾರದಲ್ಲಿ? ಸಮಸ್ಯೆ ವಿಚಾರದಲ್ಲ ಅಥವಾ ನನ್ ವಿಚಾರದಲ್ಲ?
ಇಲ್ಲ ಮೇಡಮ್, ಸಮಸ್ಯೆ ಸಮಸ್ಯೆ ನಾವು ತಂದಿರೋದೇ ಸಮಸ್ಯೆ.
ಮೇಡಮ್, ಸಮಸ್ಯೆ ವಿಚಾರದಲ್ಲಿ ವಿಚಾರ ವಿಚಾರ
ಅದು ಮ್ಯಾಟ್ರಿಕ್ಸ್ ಎತ್ತಪ್ಪ ಫಸ್ಟ್.
ಸಬ್ಜೆಕ್ಟ್ ಒಬ್ಬರಾಗಿ ಮಾತಾಡಿ, ದಯವಿಟ್ಟು ಒಬ್ಬರಾಗಿ.
ಡಿ ಸಿ ಸಾಹೇಬ್ ಕೊಟ್ಟಿದ್ದೀನಿ, ತಹಸೀಲ್ದಾರ್ ಮೇಡಮ್ ಅವ್ರಿಗೆ.
ಏನ್ ಕೊಟ್ಟಿದ್ದೀರಾ?
ಮೇಡಮ್, ತಮ್ಮ ನೋಡಿ ಮೇಡಮ್.
ಕೋಗಿಲಹಳ್ಳಿಯಲ್ಲಿ ಸರ್ವೆ ನಂಬರ್ ಎಪ್ಪತ್ತೇಳು ಎಂಟು ಗುಂಟೆ ಜಮೀನಿದೆ, ಅಂಬೇಡ್ಕರ್ ಭವನಕ್ಕೆ ಲೈಬ್ರರಿಗೆ ಜಾಗ ಕೇಳಿದ್ದೀರಾ ನೀವು, ಕೊಟ್ಟಿದಾರಾ?
ಇಲ್ಲ ಮೇಡಮ್, ಅದೇ ಸಮಸ್ಯೆ.
ಸರ್ವೆಗ್ ಬಂದಿದಾರಾ?
ಸರ್ವೆ ನೆನ್ನೆ ಮಾಡಿದ್ರು ಮೇಡಮ್.
ಆಗಿದೆ. ಕ್ವಶನ್ ಅಡ್ತಾ ಉಂಡೇದಿ నువ్వే ఇద్దరు నువ్వే ಹೇಳಪ್ಪ,
ಇಲ್ಲ ಮೇಡಮ್, ಎಲ್ಲಾರು ಬಂದಿದ್ದಾರೆ ಮೇಡಮ್ ಅಲ್ಲಿ.
ಇವಾಗ ನೀವೇ ಇವಾಗ ನೀವ್ ಹೇಳ್ತೀರ, ನಾನು ಹೇಳಿಲ್ಲ ಮೇಡಮ್.
ನೀವೇ ಹೇಳಿ.
ಏನಾಗಿದೆ ಗೊತ್ತಾ, ಇವರು ಎಲ್ಲಾ ಕಡೆನೂ ಅಲ್ಲಿ ಅಂಗನವಾಡಿಗೆ ಜಾಗ ಬೇಕು ಅಂತ ಕೊಟ್ಕೊಂಡೇ ಬಂದಿದ್ದಾರೆ. ಆ ಸರ್ಕಾರಿ ಜಾಗ ಅಂತ ಎಂಟು ಗುಂಟೆ ಜಾಗ ಸರ್ಕಾರಿ ಜಾಗ ಇದೆ. ಮತ್ತೆ ನಿಮ್ಗೂ ಕೂಡ ಬೇಕು ಅನ್ನೋದಲ್ಲಿ ನೀವು ಅದಾಲತಲ್ಲಿ ಸಭೆ ಮಾಡಿದಾಗ ಅದರಲ್ಲಿ ಜನಸ್ಪಂದನ ಸಭೆಯಲ್ಲಿ ಅವ್ರು ನಿಮ್ಗೂ ಕೊಟ್ಟಿದ್ದಾರೆ. ನೀವು ಸಿಡಿಗೆ ಹೋಗಿ ಹೇಳಿದ್ರಿ, ಹೋಗಿ ಅಂಗನವಾಡಿ ಜಾಗ ಬೇಕಾಗಿರೋದು ಯಾವ್ದು, ಯಾವ ಜವಾಬ್ದಾರಿ ಅದು ಸಿಡಿಕೋ ಜವಾಬ್ದಾರಿ, ಆ ಜಾಗನ ಗುರುತಿಸ್ಕೊಡೋದು ತಾಯಿದಾರ್ಗೋ ಇಲ್ಲಾಂದ್ರೆ ಪಂಚಾಯತಿಗೋ.
ಆಯ್ತು, ನೀವೀಗ ಅರ್ಜಿ ಕೊಟ್ಟಿದ್ದೀರಾ ಅಂಗನವಾಡಿ ಬೇಕು ಅಂತ.
ಹೌದು ಮೇಡಮ್, ಅದು ಸುಬ್ರಹ್ಮಣ್ಯ ಹೋರಾಟ ಮಾಡ್ತಾ ಇದ್ದೇನೆ, ನಮ್ಮೂರಿಗೆ ಅಂಗನವಾಡಿ ಬೇಕು ಅಂತ. ಆದ್ರೆ ಏನಾಗಿದ್ದಾರೆ ಅಂತಂದ್ರೆ ಅಲ್ಲಿ ಒತ್ತುವರಿದಾರರು ಇವ್ರ ಮೇಲೆ ದೌರ್ಜನ್ಯವಾಗಿ ಏನದು ನಿಮ್ಮ ಅಪ್ಪನ ಆಸ್ತಿನ ಅದ
ಏನಪ್ಪ, ಊರಿಗೆ ಅಂಗನವಾಡಿ ಬೇಕು ಅಂತ ಸುಬ್ರಹ್ಮಣ್ಯ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಂಗನವಾಡಿ, ಅಂಬೇಡ್ಕರ್ ಭವನ ಎರಡೂ ಬೇಕು.
ಆ ಎಂಟು ಗುಂಟೆ ಜಾಗದಲ್ಲಿ
ಒಂದ್ ನಿಮಿಷ, ಜಾಗ ಅಂಗನವಾಡಿಗೆ ನಾವು ಕೊಡೋಕೆ ಪ್ರಾವಿಷನ್ ಇದೆ. ಅದಾದ್ಮೇಲೆ ಅಂಗನವಾಡಿ ಪಕ್ಕ ನೀವು ಅಂಬೇಡ್ಕರ್ ಭವನಕ್ಕೆ ಕೊಟ್ರೆ ಮಕ್ಕಳಿರೋ ಜಾಗದಲ್ಲಿ ಕೊಡ್ಬೇಡಿ, ಸ್ವಲ್ಪ ದೂರ ಕೊಡಿ. ಮಕ್ಕಳ ಪಕ್ಕದಲ್ಲಿ ಅಂಗನವಾಡಿ ಕೊಡ್ಬೇಡಿ ಅಂತ ನಾನೇ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ ನನ್ ಮಾತ್ನ.
ಮೇಡಮ್ ಆಮೇಲೆ ಆಮೇಲೆ ಒಂದ್ ವಿಷಯ ಇರಪ್ಪ
ಮೇಡಮ್, ಅದು ಎರಡು ಒಂದೇ ಕಡೆ ಕೊಡಿ ಅಂತ ಕೇಳ್ತಾ ಇಲ್ಲ.
ನೀವು ಜಾಗ ಕೇಳುವಾಗ ನಾವ್ ಅಂಗನವಾಡಿ ಕೊಟ್ಟು ಅಂಬೇಡ್ಕರ್ ಭವನ ಕೊಟ್ಟಿಲ್ಲ ಅಂದ್ರೂ ತಪ್ಪಾಗುತ್ತೆ.
ಮೇಡಮ್, ಆಮೇಲೆ
ಅದಕ್ಕೆ ಒಂದ್ ಸ್ವಲ್ಪ ಸೂಕ್ಷ್ಮ ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿಗೆ ಯೋಗ್ಯವಾಗಿರುವಂತ ಜಾಗದಲ್ಲಿ ಅಂಗನವಾಡಿಗೆ ಕೊಡ್ತೀವಿ, ಸ್ವಲ್ಪ ದೂರದಲ್ಲಿ ಜಾಗ ಹುಡುಕಿ. ನೀವು ಸಮುದಾಯ ಭವನ ಕಟ್ಟಿದಾಗ ಸ್ವಲ್ಪ ದೊಡ್ಡವರು ಹಿರಿಯರು ಇರ್ತಾರೆ, ಸಭೆಗೆ ಉಪಯೋಗ ಮಾಡ್ಕೋತಾರೋ ಏನಕ್ಕೆ ಉಪಯೋಗ ಮಾಡ್ಕೋತಾರೋ ಗೊತ್ತಲ್ಲ, ಸ್ವಲ್ಪ ದೂರದಲ್ಲಿ ಜಾಗ ಹುಡುಕಿ ಅದನ್ನು.
ಆಮೇಲೆ ಸ್ವಲ್ಪ ದೂರದಲ್ಲಿ ಪಂಚಾಯತ್ ಅವರು ಕೊಟ್ಟಿದ್ದಾರೆ ಮೇಡಮ್ ಅಂಬೇಡ್ಕರ್ ಭವನಕ್ಕೆ. ಈಗ ಅದು ಆ ಎಂಟು ಗುಂಟೆ ಜಾಗದಲ್ಲಿ ಮೈನು ಅಂಗನವಾಡಿ ಬೇಕು, ಅಂಗನವಾಡಿ ಕಟ್ಟಡ ಆಗ್ಬೇಕು.
ಎಂಟು ಕುಂಟೆ ಜಾಗ ಇದೆ ಅಂತ ನಿಮಗ್ ಗೊತ್ತಾ?
ಇಲ್ಲ, ಎಂಟು ಗುಂಟೆ ಜಾಗ ನಿನ್ನೆ ಸರ್ ನಿನ್ನೆ
ಏನಾಗಿದೆ ಆ ಜಾಗ? ಏನಾಗಿದೆ ಊರಲ್ಲಿ?
ಮೇಡಮ್, ಎರಡು
ಸರ್ವೆ ಮಾಡಿದ್ದಾರೆ ಮೇಡಮ್.
ಅರ್ಧ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ,
ಎರಡು
ಆ
ಅರ್ಧ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ.
ಅರ್ಧ
ಓ, ಒಂದೇ ಒಂದೇ ಮನೆ ಕಟ್ಟಿರೋದು.
ಒಂದ್ ಮನೆ ಕಟ್ಟಿದ್ದಾರೆ, ಕೆಲವರು ಪಾಯ ಹಾಕೊಂಡಿದ್ದಾರೆ, ಇನ್ನು ಮಿಕ್ಕಿದ್ರಲ್ಲಿ ಎಲ್ಲ ಹಸುಗಳೆಲ್ಲ ಕಟ್ಟಾಕೊಂಡಿದ್ದಾರೆ ಮೇಡಮ್. ಅದ್ರಲ್ಲಿ ಏನ್ ಗೊತ್ತಾ, ಇವಾಗ ಸರ್ಕಾರಿ ಜಾಗ
ಗೌರ್ಮೆಂಟ್ ಜಾಗ ಖಾತಾ ಆಗ್ಬಿಟ್ಟಿದ್ಯಾ ಏನಾದ್ರು?
ಮೇಡಮ್, ಆಗಿದೆ, ಇಲ್ಲಿ ನೋಡಿ.
ನಂಬರಲ್ಲಿ ಪಂಚಾಯತ್ ಅವ್ರು ಖಾತಾ ಮಾಡಿದ್ದಾರೆ.
ಮೇಡಮ್, ಬ್ಯಾನರ್ ಕೊಟ್ಬಿಟ್ಟಿದ್ದಾರೆ, ಹಳೆ ಕೊಟ್ಬಿಟ್ಟಿದ್ದಾರೆ. ನಾವು ಈ ಹೊಸದಾಗಿ ಕೊಡ್ತಾ ಇಲ್ಲ.
ಕ್ಯಾನ್ಸಲ್ ಮಾಡ್ಬೋದಾ?
ಯಾರ ತಾನೇ ಕ್ಯಾನ್ಸಲ್?
ಈಗ ನಾನು ನೀವು ಇಬ್ರು ಹೋಗಿ, ನೀವು ಇಂಥ ಇಶ್ಯೂಸ್ ಆದಾಗ ಪಂಚಾಯತಿ ಅವ್ರು ಏನಾದ್ರು ಇಂಥ ಆಟ ಆಡಿದ್ರೆ ಉಗ್ದಂಗ್ ನೀವು ಇಬ್ರು ಒಟ್ಟಿಗೆ ಹೋದಾಗ
ಇದು ಮೇಡಮ್, ಇದೇನ್ ಮಾಡಿದ್ದಾರೆ ಸೆಂಟ್ರಲ್ ನೋಡಿ ಮೇಡಮ್, ಇದು ರೈಟಿಂಗ್ ಬೇರೆ, ಇದು ರೈಟಿಂಗ್ ಬೇರೆ ಮೇಡಮ್. ಸೆಂಟ್ರಲ್ ಸೇರಿಸ್ಬಿಟ್ಟಿದ್ದಾರೆ ಇದು ನೋಡಿ ಮೇಡಮ್, ಇದು ರೈಟಿಂಗ್ ಮಾಡಿರೋದೇ ಬೇರೆ ಮೇಡಮ್, ಇದು ಬೇರೆ ಮೇಡಮ್ ಬರ್ತಿರೋದು.
ಅಡಿಷನ್ ಅಂತ ಅವ್ರು ಹೇಳ್ತಾರೆ.
ಇಲ್ಲಿ ಸೆಂಟ್ರಲ್ ಸೇರಿಸಿದ್ದಾರೆ, ಡಿಮ್ಯಾಂಡ್ ಪ್ರೈಸ್ ಸೆಂಟ್ರಲ್ ಸೇರಿಸ್ಬಿಟ್ಟಿದ್ದಾರೆ.
ಏ ಉಂಡಪ್ಪ, ಏನು ಕರೆಕ್ಟ್ ಖಾತೆ ಖಾತೆಗಳು ಯಾರಿಗೂ ಆಗಿಲ್ಲ.
ಈ ರೈಟಿಂಗ್ ಬೇರೆ ಮೇಡಮ್.
ಏನಂತಂದ್ರೆ ಅವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಖಾಲಿ ಜಾಗ ಇದೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅಂಗೈಯಾಗ್ಲ ಜಾಗ ಇವ ಕೂಡ ಮೊನ್ನೆ ಹೇಳಿದ್ದಾರೆ.
ಆಯ್ತಪ್ಪ, ಈ ಕಂಪ್ಲೇಂಟ್ ನ ತಗೋತಾ ಇದೀವಿ. ಈ ಕಂಪ್ಲೇಂಟ್ ತಹಸೀಲ್ದಾರ್ ವಿಸಿಟ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ನಾನು ಹೋಗಿಲ್ಲ ಮೇಡಮ್, ನಾನು ಆರ್ I
R ಐನ ಕಳ್ಸಿದ್ದಾರೆ ಅಂತ. ಆರ್ ಐನ ಮತ್ತೆ ಕಳ್ಸಿ ರಿಪೋರ್ಟ್ ತಗೊಂಡು ನಿಮ್ಗೆ ಅಲ್ಲಿ ಜಾಗ ಅಂಗನವಾಡಿಗೆ
ರೆಡಿ ಮಾಡಿ.
ಕೊಡ್ಸೋದು ವ್ಯವಸ್ಥೆ ನಮ್ದು ಜವಾಬ್ದಾರಿ. ಅಂಗನವಾಡಿ ಜಾಗನ ಅಲ್ಲೇ ಖಾತ್ರಿ ಮಾಡ್ತೀವಿ, ರಿಸರ್ವ್ ಮಾಡ್ತೀವಿ.
ರಿಪೋರ್ಟ್ ತಗೊಂಡ್ ಬರ್ತಾರೆ, ನಾನು ನಿನ್ನೆ
ಸರಿ ಮೇಡಮ್, ಇನ್ನೊಂದೇನಂತಂದ್ರೆ ಸಿ ಡಿ ಪಿ ಜವಾಬ್ದಾರಿ ಮೇಡಮ್ ಅದು.
ఏ ఇస్తారంట జాగా ఉన్నాడు
ಸಿ ಡಿ ಪಿ ಅವರು
ಆಯ್ತಪ್ಪ, ರೆವಿನ್ಯೂ ಅವ್ರು
జాగా.
ನಾನು ಓದಿದ್ದೆ
ಅಲ್ಲ,
ಜಾಗ ಕೊಟ್ರೆ
ಮೇಡಮ್.
ಇವಾಗ
ಅಲ್ವಾ ಆಮೇಲೆ
ಹಾ, ಜಾಗ ಕೊಡ್ಬೇಕಲ್ವಾ ಮೇಡಮ್?
ಇಲ್ಲ madam, C D P C D P ಜಾಗ ಬೇಕು ಅಂತ ಒಂದು ಲೆಟರ್ ಹಾಕ್ಬೇಕಾಗಿತ್ತು.
ಹಾ madam.
ಇವಾಗ ಇವನನ್ನು ಇವನು ಕಾನೂನು ಹೋರಾಟ ಮಾಡೋದಕ್ಕೆ ಹೋಗಿ ಇವನ ಮೇಲೆ ದೌರ್ಜನ್ಯಗಳು ಬರ್ತಾ
ಆಯ್ತು, ನಾನು ತಗೋತೀನಿ.
ಅಲ್ಲ ಮೇಡಮ್, ಈಗ ಊರವರೆಲ್ಲ ಅವನೊಬ್ಬ ಇದ್ದಾನೆ, ಊರವರೆಲ್ಲ ಅವನ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಇದೆ. ದೌರ್ಜನ್ಯ ಎದುರಿಸೋದಕ್ಕೆ ಊರವರು ಬ್ರಾಹ್ಮಣರು ರೆಡ್ಡಿಗಳು ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವಾಗ ಅವನ ಮೇಲೆ ಬರ್ತಾ ಇದ್ದಾರೆ ಅವರು.
ಸ್ವಂತ ಕೇಳೋದಕ್ಕೆ ದೌರ್ಜನ್ಯ
ಅದು ಅಲ್ಲ, ನಿಮ್ ಜವಾಬ್ದಾರಿ ಅದು. ನೀವು ನೀವು ನಿಮಗೆ ಜಾಗ ಹುಡ್ಕೊಡೋದು ನಾವ, ಇಲ್ಲಾಂದ್ರೆ ನೀವ ನೀವೇನಕ್ಕೆ ಆಫೀಸರ್
ಕೇಳ್ತಾ
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದೇ ಒಂದೇ ಒಂದ್ ನಿಮಿಷ.
ಆಗಿತ್ತು ನೀವು ಹುಡ್ಕೋಬೇಕಾಗಿತ್ತು.
ಅಂಗನವಾಡಿ ಅಲ್ಲಿ ಅವಶ್ಯಕತೆ ಇದೆಯಾ ಅಂತ ನೀವು ರಿಪೋರ್ಟ್ ಹಾಕಿ.
ಹಾ ಮೇಡಮ್.
ಅಂಗನವಾಡಿ ಆ ಜಾಗದಲ್ಲಿ ನೀವು ಏನ್ ಕೇಳ್ತಾ ಇದ್ರೆ, ಸುಬ್ರಹ್ಮಣ್ಯ ಅವರು ಸ್ಥಳೀಯರು, ಮಕ್ಕಳಿಗೆ ಅಲ್ಲಿ ಅವಶ್ಯಕತೆ ಇದೆ ಅಂತ ಅವರು ಒಂದು ಕಳಕಳಿಯಿಂದ ಅವರು ಅದು ಒಂದು ಪ್ರಯತ್ನ ಮಾಡಿದ್ದಾರೆ.
ಹೌದು, ಓಕೆ. ಹೌದು ಮೇಡಮ್.
ಊರಲ್ಲಿ ಬೇರೆಯವರು
ನೆನ್ನೆ ಎಲ್ಲಾರು ಹೋಗಿ ಕೇಳಿದಕ್ಕೆ ಅವ್ರು.
ಯಾವ ತರ ತಗೋತಾ ಇದ್ದೀರಾ ಅಂದ್ರೆ, ನೀವು ಅದನ್ನ ಸಾಲ್ವ್ ಮಾಡ್ಕೊಳ್ಳೋ ಕಾರಣಕ್ಕೆ ಬಂದಿಲ್ಲ. ನಿಮ್ಮಲ್ಲಿ ಒಂದು ಒಂದು ನೆಗೆಟಿವ್ ಥಿಂಕಿಂಗ್ ಬೇಡ. ನೀವು ಲೆಟರ್ ಕೊಟ್ಟಿದ್ಯಲ್ವಪ್ಪ, ಅಲ್ಲಿ ಅವಶ್ಯಕತೆ ಇದೆ ಅಂತ ನೀವು ರಿಪೋರ್ಟ್ ಕೊಡಿ. ಅಂಗನವಾಡಿ ಅವಶ್ಯಕತೆ ಇದೆ ಅಂತ ನೀವು ರಿಪೋರ್ಟ್ ಕೊಡಿ. ರಿಪೋರ್ಟ್ ಕೊಟ್ಟಾದ್ಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಸರ್ಕಾರಿ ಜಾಗ ಯಾವ್ದಿದೆ ಅದು ಅಂಗನವಾಡಿ ಅಂತ ಬೋರ್ಡ್ ಹಾಕಿ ಬನ್ನಿ, ಪಂಚಾಯತಿ ಅವ್ರು ಸೇಫ್ ಗಾರ್ಡ್ ಮಾಡಿ. ಇದು ಇಷ್ಟು ಹೋಮ್ವರ್ಕ್ ಮಾಡಿ.
ಸರಿ ಮೇಡಮ್.